ಅಂಚೆ ಕಚೇರಿಯಲ್ಲಿ ಸಾರ್ವಜನಿಕರಿಗೆ ಹಾಗೂ ಗ್ರಾಹಕರೊಂದಿಗೆ ಕಳಪೆ ಸೇವೆ ಒದಗಿಸಲಾಗುತ್ತಿದೆ ಮತ್ತು ಅಂಚೆ ಕಚೇರಿಯ ಅಧಿಕಾರಿ ಸಾರ್ವಜನಿಕರಿಗೆ ಹಾಗೂ ಗ್ರಾಹಕರ ಪ್ರಶ್ನೆಗಳಿಗೆ ಉಡಾಫೆ ಉತ್ತರ ನೀಡುವ ಮೂಲಕ ಉದ್ದಟತನ ತೋರುತ್ತಿದ್ದಾರೆ ಎಂದು ಹೋರಾಟಗಾರ ಗುನ್ನಳ್ಳಿ ರಾಘವೇಂದ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಂಬಂಧಿಸಿದಂತೆ ಅವರು ಅಂಚೆ ಇಲಾಖೆ ಹುಬ್ಬಳ್ಳಿಯ ವಿಭಾಗೀಯ ಮುಖ್ಯ ಅಂಚೆ ಕಚೇರಿ ಪ್ರಬಂಧಕರಿಗೆ ದೂರಿದ್ದಾರೆ. ಈ ಕುರಿತಾದ ದೂರನ್ನ ಕೂಡ್ಲಿಗಿಯ ಅಂಚೆ ಕಚೇರಿ ಪ್ರಮುಖರಿಗೆ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಅವರು ಹಕ್ಕೊತ್ತಾಯ ಪತ್ರದಲ್ಲಿ ಕೂಡ್ಲಿಗಿ ಪಟ್ಟಣದ ಪ್ರಮುಖ ಅಂಚೆ ಕಚೇರಿಯಲ್ಲಿ ಕಳಪೆ ಸೇವೆ ಹಾಗೂ ಅಧಿಕಾರಿಯಿಂದ ಉಡಾಫೆಯ ವರ್ತನೆ ಖಂಡಿಸಿದ್ದಾರೆ. ಅಧಿಕಾರಿಯ ವಿರುದ್ಧ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಕಾರ್ಮಿಕ ಮುಖಂಡರಾದ ಗುನ್ನಳ್ಳಿ ರಾಘವೇಂದ್ರ ಮಾತನಾಡಿ, ಇಲಾಖೆ ಕೂಡ್ಲಿಗಿ ಕಚೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಸಾಲಿನ ಜನವರಿ ಹದಿನೇಳು ಎರಡು, ಫೆಬ್ರವರಿ ಇಪ್ಪತ್ನಾಲ್ಕು ಒಂದು, ಫೆಬ್ರವರಿ ಇಪ್ಪತ್ತಾರು ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿದ್ದು, ಈ ಸಂಬಂಧಿಸಿದಂತೆ ನಾಲ್ಕು ರಸೀದಿಗಳಿಗೆ ಈವರೆಗೂ ಹಿಂಬರಹದ ರಸೀದಿ ಅಥವಾ ತಲುಪಿರುವ ಬಗ್ಗೆ ದೃಢೀಕೃತ ರಸೀದಿ ಬಂದಿರುವುದಿಲ್ಲ. ಈ ಕುರಿತು ಅಂಚೆ ಇಲಾಖಾ ಅಧಿಕಾರಿ ಬಳಿ ವಿಚಾರಿಸಿದರೆ ಅವರಿಂದ ಉಡಾಫೆ ಉತ್ತರ ಹಾಗೂ ಆರಿಕೆ ಉತ್ತರ ನೀಡುತ್ತಿದ್ದಾರೆ. ಇದರ ಪರಿಣಾಮ ಖಾಸಗಿ ಕೊರಿಯರ್ಗಳು ನಾಯಿ ಕೊಡೆಗಳಂತೆ ಹುಟ್ಟಿಕೊಳ್ಳುತ್ತಿವೆ. ಅಂಚೆ ಕಚೇರಿ ಇಲಾಖೆಗಳು ಮುಚ್ಚುವ ಭೀತಿಯಲ್ಲಿವೆ. ಅಂಚೆ ಇಲಾಖೆಯಿಂದ ಸಾರ್ವಜನಿಕರಿಗೆ ಸೇವೆಗಳು ದೊರಕುವಲ್ಲಿ ಕಳಪೆ ನಿರ್ವಹಣೆ ಇದೆ. ಸಾರ್ವಜನಿಕರಿಗೆ ದೊರಕಿಸಬೇಕಾಗಿರುವ ಸೌಲಭ್ಯಗಳನ್ನು ತಲುಪಿಸುವಲ್ಲಿ ಭಾರಿ ಅವ್ಯವಹಾರ, ಅನ್ಯಾಯ ಜರುಗುತ್ತಿದೆ ಎಂದು ಸಾರ್ವಜನಿಕರಿಂದ ಅಸಂಖ್ಯಾತ ದೂರುಗಳು ಕೇಳಿಬರುತ್ತಿವೆ. ಸ್ಥಳೀಯ ಅಂಚೆ ಇಲಾಖೆಯ ಸಿಬ್ಬಂದಿಯವರು ಕೂಡ ಸಾರ್ವಜನಿಕರೊಂದಿಗೆ ಸಹಕರಿಸುತ್ತಿಲ್ಲ ಎಂಬ ಗಂಭೀರ ಆರೋಪಗಳಿವೆ. ಈ ಸಂಬಂಧಿಸಿದಂತೆ ಹಾಗೂ ನಮ್ಮ ಈ ಸಮಸ್ಯೆ ಕುರಿತು ಅಧಿಕಾರಿಗಳನ್ನ ವಿಚಾರಿಸಿದರೆ ಅವರು ತುಂಬಾ ಉದ್ದಟತನದಿಂದ ವರ್ತಿಸುತ್ತಿದ್ದಾರೆ. ಕಾರಣ ತಾವುಗಳು ಖುದ್ದು ಪರಿಶೀಲಿಸಿ ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಅಗತ್ಯ ಶಿಸ್ತು ಕ್ರಮ ಜರುಗಿಸಬೇಕು ಮತ್ತು ಅಂಚೆ ಸೇವೆಗಳು ಸಾರ್ವಜನಿಕರಿಗೆ ಸಮರ್ಪಕವಾಗಿ ಒದಗಿಸಬೇಕು ಹಾಗೂ ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುವಂತೆ ಸೂಕ್ತ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ. ನಿರ್ಲಕ್ಷ್ಯ ವಹಿಸಿದ್ದಲ್ಲಿ ಸಂಘಟನೆಯಿಂದ ಕಾನೂನು ಹೋರಾಟ ಮಾಡಲಾಗುವುದು ಮತ್ತು ಅಂಚೆ ಅಂಗಳದಲ್ಲಿ ಸಾರ್ವಜನಿಕರೊಡಗೂಡಿ ಹಾಗೂ ಗ್ರಾಹಕರೊಡಗೂಡಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಅವರು ಎಚ್ಚರಿಸಿದ್ದಾರೆ. V G Vrishabhendra, N K S T V four news, Kudligi.
First ಬಂದಿದ್ವಿ.
ಏನಂದ್ರು?
ಬಿದ್ದಿಲ್ಲ.
ಆ ಬಿದ್ದಿಲ್ಲ ಅಂತ.
ಬಿದ್ದಿಲ್ಲ.
ಮತ್ತೆ ಇಲ್ಲಿ ಮಕ್ಕಂಡ್ರೆ ಬರ್ತತ? ಹಾ.
ನಮ್ಮ ಹೆಣ್ಮಕ್ಳು ಹೋಗ್ಯಾರ ಅಲ್ಲೊಂದು ಪೋಸ್ಟ್.